ಹಾಯ್ ಸ್ನೇಹಿತರೆ, welcome to Manasvi Creations YouTube channel. ಈ ವಿಡಿಯೋದಲ್ಲಿ Mandya DCC Bank ನೇಮಕಾತಿ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ತುಂಬಾ ಯೂಸ್ಫುಲ್ ಆಗುವಂತಹ ವಸ್ತುನಿಷ್ಠ ಮತ್ತು ಸಮಾಜದ ಯುಕ್ತ ಚಟುವಟಿಕೆಗಳ ಬಗೆಗಿನ ಕೆಲವು ಪ್ರಶ್ನೆಗಳು ಮತ್ತೆ ಉತ್ತರಗಳನ್ನ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಕೊನೆಯಲ್ಲಿ ಒಂದು ಲೈಕ್ ಮಾಡಿ. ಬನ್ನಿ ಶುರು ಮಾಡೋಣ ಫ್ರೆಂಡ್ಸ್. ಪರಮಾಣುವನ್ನು ಮೊದಲು ಕಂಡುಹಿಡಿದವರು ಯಾರು? ಆಪ್ಷನ್ಸ್ ನೋಡೋಣ. John Dalton, Goldstein, E Rutherford, Newton. ಸರಿಯಾದ ಉತ್ತರ ಜಾನ್ ಡಾಲ್ಟನ್. ಇನ್ನು ಮುಂದಿನ ಪ್ರಶ್ನೆ, ಆಟಮ್ ಬಾಂಬ್ ಅನ್ನು ಕಂಡುಹಿಡಿದವರು ಯಾರು? Options: John Dalton, J Robert Oppenheimer, E Rutherford, Newton. ಸರಿಯಾದ ಉತ್ತರ ಜೆ ರಾಬರ್ಟ್ ಓಪೆನ್ಹೈಮರ್. ಭೂಮಿಯ ಗಾತ್ರವನ್ನು ಮೊಟ್ಟಮೊದಲು ನಿರ್ಧರಿಸಿದ ವ್ಯಕ್ತಿ ಯಾರು? Options: Eratosthenes, Hipparchus, Aryabhata, Newton. ಸರಿಯಾದ ಉತ್ತರ ಎರಟೋಸ್ತನಿಸ್. ಹರಪ್ಪ ನಾಗರಿಕತೆಯ ಅವಧಿಯಲ್ಲಿ ಪತ್ತೆಯಾದ ಮೊದಲ ಲೋಹ ಯಾವುದು? ಆಪ್ಷನ್ಸ್: ಕಂಚು, ತಾಮ್ರ, ಕಬ್ಬಿಣ, ಚಿನ್ನ. ಸರಿಯಾದ ಉತ್ತರ ತಾಮ್ರ. ಸತ್ಯಾರ್ಥ ಪ್ರಕಾಶವನ್ನು ಬರೆದವರು ಯಾರು? ಆಪ್ಷನ್ಸ್: ಸ್ವಾಮಿ ವಿವೇಕಾನಂದ, ಮಹಾತ್ಮ ಗಾಂಧಿ, ದಯಾನಂದ ಸರಸ್ವತಿ, ರಾಮಕೃಷ್ಣ ಪರಮಹಂಸ. ಸರಿಯಾದ ಉತ್ತರ ದಯಾನಂದ ಸರಸ್ವತಿ. ಅಂತರಿಕ್ಷದಿಂದ ಬರುವ ರೇಡಿಯೋ ತರಂಗಗಳನ್ನು ಮೊದಲು ಕಂಡುಹಿಡಿದವರು ಯಾರು? Options: Rudolf, Karl Jansky, Henry, Maxwell. ಸರಿಯಾದ ಉತ್ತರ ಕಾರ್ಲ್ ಜಾನ್ಸ್ಕಿ. ಸ್ನೇಹಿತರೆ, ಕಾರ್ಲ್ ಜಾನ್ಸ್ಕಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅಂತರಿಕ್ಷದಿಂದ ಬರುವ ರೇಡಿಯೋ ತರಂಗಗಳನ್ನು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಕಂಡುಹಿಡಿದರು. ಭಾರತದಲ್ಲಿ ಮೊದಲ ವೈದ್ಯಕೀಯ ಕಾಲೇಜು ಡ್ಯಾಶ್ನಲ್ಲಿ ಪ್ರಾರಂಭವಾಯಿತು. ಆಪ್ಷನ್ಸ್: ಕೋಲ್ಕತ್ತಾ, ನವದೆಹಲಿ, ತಮಿಳುನಾಡು, ಕರ್ನಾಟಕ. ಸರಿಯಾದ ಉತ್ತರ ಕೋಲ್ಕತ್ತಾ.
ಚಿನ್ನವನ್ನು ಕರಗಿಸುವ ದ್ರವ ಯಾವುದು? ಆಪ್ಷನ್ಸ್: ಹೈಡ್ರೋಕ್ಲೋರಿಕ್ ಆಮ್ಲ, ಸಲ್ಫ್ಯೂರಿಕ್ ಆಮ್ಲ, ನೈಟ್ರಿಕ್ ಆಮ್ಲ, ಆಕ್ವಾರೆಜಿಯಾ. ಸರಿಯಾದ ಉತ್ತರ ಆಕ್ವಾರೆಜಿಯಾ. ಸ್ನೇಹಿತರೆ, ಆಕ್ವಾರೆಜಿಯಾ ಅಂತಂದ್ರೆ it is a mixture of nitric acid and hydrochloric acid in the ratio of one is to three. Cement ಕಂಡು ಹಿಡಿದವರು ಯಾರು? Options: Joseph Aspdin, William Aspdin, John Smeaton, Joseph Monier. ಸರಿಯಾದ ಉತ್ತರ ಜೋಸೆಫ್ ಆಸ್ಪಿಡಿನ್. ಗಗನಯಾನ ಮಾಡಿದ ಮೊದಲ ಮಹಿಳೆ ಯಾರು? Options: Valentina Tereshkova, Rhea Seddon, Sally Ride, Anna Fisher. ಸರಿಯಾದ ಉತ್ತರ ವ್ಯಾಲೆಂಟಿನಾ ಟೆರೆಸ್ಕೋವಾ. ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರೇನು? Options: sodium chloride, sodium hydrogen carbonate, sodium carbonate, sodium hydroxide. ಸರಿಯಾದ ಉತ್ತರ ಸೋಡಿಯಂ ಕಾರ್ಬೊನೇಟ್. ಸ್ನೇಹಿತರೆ, ಸೋಡಿಯಂ ಕಾರ್ಬೊನೇಟ್ನ chemical formula N A two C O three. ಸ್ನೇಹಿತರೆ, ಕೆಲವು ತುಂಬಾ ಇಂಪಾರ್ಟೆಂಟ್ ಆಗಿರೋ ರಾಸಾಯನಿಕ ಹೆಸರುಗಳನ್ನ ನೋಡ್ತಾ ಹೋಗೋಣ ಬನ್ನಿ. ಬೇಕಿಂಗ್ ಪೌಡರ್, ಇದರದ ರಾಸಾಯನಿಕ ಹೆಸರು ಸೋಡಿಯಂ ಬೈಕಾರ್ಬೊನೇಟ್. ಬ್ಲೀಚಿಂಗ್ ಪೌಡರ್, ಇದರ ರಾಸಾಯನಿಕ ಹೆಸರು calcium oxychloride. Chloroform trichloromethane. Caustic soda potassium hydroxide. Vinegar acetic acid. Laughing gas nitrous oxide. Sugar sucrose. Table salt sodium chloride. ಈ ಕೆಳಗಿನ ಲೋಹಗಳಲ್ಲಿ ದ್ರವರೂಪದ ಅಲೋಹ ಯಾವುದು? ಆಪ್ಷನ್ಸ್: ಇಂಗಾಲ, ಬ್ರೋಮಿನ್, ಪಾದರಸ, ಸಲ್ಫರ್. ಸರಿಯಾದ ಉತ್ತರ ಬ್ರೋಮಿನ್. ಸ್ನೇಹಿತರೆ, ದ್ರವರೂಪದ ಅಲೋಹ ಬ್ರೋಮಿನ್ ಮತ್ತು ದ್ರವರೂಪದ ಲೋಹ ಪಾದರಸ. ಕ್ಷಯ ಮತ್ತು ಕಾಲರ ರೋಗವನ್ನ ಸಂಶೋಧಿಸಿದವರು ಯಾರು? Options: Jonas Salk, Albert Sabin, Edward Jenner, Robert Koch. ಸರಿಯಾದ ಉತ್ತರ ರಾಬರ್ಟ್ ಕಾಚ್.
ಜೇನುಹುಳು ಸಾಕಣೆಗೆ ಡ್ಯಾಶ್ ಎನ್ನುವರು. Options: sericulture, pisciculture, apiculture, aquaculture. ಸರಿಯಾದ ಉತ್ತರ ಅಪಿಕಲ್ಚರ್. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಭಾರತದಲ್ಲಿ ಅಣುಸ್ಫೋಟ ಪರೀಕ್ಷೆ ನಡೆದ ಸ್ಥಳ ಯಾವುದು? ಆಪ್ಷನ್ಸ್: ಶ್ರೀಹರಿಕೋಟ, ಕಲ್ಪಕಂ, ಪೋಖ್ರಾನ್, ತಾರಾಪುರ. ಸರಿಯಾದ ಉತ್ತರ ಪೋಖ್ರಾನ್. ಬೆಳ್ಳಿಯನ್ನು ತಯಾರಿಸಲು ಉಪಯೋಗಿಸುವ ಅದಿರು ಯಾವುದು? Options: argentite, stibnite, haematite, bauxite. ಸರಿಯಾದ ಉತ್ತರ ಅರ್ಜೆಂಟೈಟ್. ತಲೆಯ ಕೂದಲಿನಲ್ಲಿರುವ ರಾಸಾಯನಿಕ ವಸ್ತು ಯಾವುದು? Options: thiamine, tannin, melanin, keratin. ಸರಿಯಾದ ಉತ್ತರ ಕೆರಾಟಿನ್. ಡಿಡಿಟಿಯ ವಿಸ್ತರಣೆ ಏನು? Options: dichloro trichloro ethane, dichloro diphenyl trichloro ethane, dichloro ethane, duodenal diphenyl ethane. ಸರಿಯಾದ ಉತ್ತರ ಡೈಕ್ಲೋರೋ ಡಿಫಿನೈಲ್ ಟ್ರೈಕ್ಲೋರೋ ಈಥೇನ್. ವಿಮಾನಗಳನ್ನು ತಯಾರಿಸಲು ಯಾವ ಅಲ್ಯೂಮಿನಿಯಂ ಮಿಶ್ರಲೋಹವನ್ನು ಬಳಸಲಾಗುತ್ತದೆ? Options: alnico, German silver, duralumin, aluminium ಕಂಚು. ಸರಿಯಾದ ಉತ್ತರ ಡ್ಯುರಾಲ್ಯೂಮಿನ್. ಕಣ್ಣಿಗೆ ಧೂಳು ಹೋದಾಗ ಊದಿಕೊಂಡು ಕೆಂಪಾಗುವ ಭಾಗ ಯಾವುದು? Options: cornea, choroid, conjunctiva, sclerotic. ಸರಿಯಾದ ಉತ್ತರ ಕಾಂಜಂಕ್ಟಿವಾ. ಕ್ರಿಕೆಟ್ ಬ್ಯಾಟ್ ತಯಾರಿಸಲು ಬಳಸುವ ಮರ ಯಾವುದು? Options: teak wood, willow wood, sisam wood, rose wood. ಸರಿಯಾದ ಉತ್ತರ ವಿಲ್ಲೋವುಡ್.
ಆರೋಗ್ಯವಂತ ಮನುಷ್ಯನ ದೇಹದ ಉಷ್ಣತೆ ಎಷ್ಟು? Options: ninety eight point six degree, ninety nine point six degree, hundred point six degree, hundred and one point six degree. ಸರಿಯಾದ ಉತ್ತರ ninety eight point six degree. Insulin ಕೊರತೆಯಿಂದ ಬರುವ ರೋಗ ಯಾವುದು? ಆಪ್ಷನ್ಸ್: ಸ್ಕ್ಲೆರೋಡರ್ಮಾ, ಮಧುಮೇಹ, ಕ್ಯಾನ್ಸರ್, ಕ್ಷಯರೋಗ. ಸರಿಯಾದ ಉತ್ತರ ಮಧುಮೇಹ, ಅಂದರೆ ಸಕ್ಕರೆ ಕಾಯಿಲೆ. ರೇಡಿಯಂ ಲೇಡಿ ಎಂಬ ಹೆಸರಿನ ವಿಜ್ಞಾನಿ ಯಾರು? Options: Marie Curie, Katherine Johnson, Kamala Sohonie, Elizabeth Blackwell. ಸರಿಯಾದ ಉತ್ತರ ಮೇರಿ ಕ್ಯೂರಿ. ಹಿಂದಕ್ಕೆ ಹಾರಬಲ್ಲ ಏಕೈಕ ಪಕ್ಷಿ ಯಾವುದು? ಆಪ್ಷನ್ಸ್: ಪೆಂಗ್ವಿನ್, ಹದ್ದು, ಗುಬ್ಬಚ್ಚಿ, ಹಮ್ಮಿಂಗ್ ಬರ್ಡ್. ಸರಿಯಾದ ಉತ್ತರ ಹಮ್ಮಿಂಗ್ ಬರ್ಡ್. ನೋಡಿದ್ರಲ್ಲ ಫ್ರೆಂಡ್ಸ್, ಇವು Mandya D C C bank ನೇಮಕಾತಿ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಯೂಸ್ಫುಲ್ ಆಗುವಂತಹ ವಸ್ತುನಿಷ್ಠ ಮತ್ತು ಸಮಾಜದ ಯುಕ್ತ ಚಟುವಟಿಕೆಗಳ ಬಗೆಗಿನ ಮಾದರಿ ಪ್ರಶ್ನೆಗಳು ಮತ್ತೆ ಉತ್ತರಗಳು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಪ್ರಶ್ನೆಗಳು ಮತ್ತೆ ಉತ್ತರಗಳ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.